ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಭಾಳಷ್ಟು ಜನ ಹೇಳ್ತಿದ್ರಿ ಬಕ್ರೀದಿಗೆ ಮರಿದ್ರೆ ಹೇಳೋಣ ಹೇಳೋಣ ಅಂತೇಳಿ. ಆ ಒಂದಿಷ್ಟು ಕಸ್ಟಮರ್ ನಮ್ಗೆ ಯಾವ ರೀತಿ ಕೇಳ್ತೀರಪ್ಪ ಅಂತಂದ್ರೆ, ನಮಗೊಂದು ಸಿಂಗಲ್ ಸಿಂಗಲ್ ಮರಿ ಬೇಕು, ನಮ್ಗೆ ಎರಡು ಮರಿ ಬೇಕು, ಮೂರು ಮರಿ ಬೇಕು ಅಂತೇಳಿ. ನಮ್ಮ ಹತ್ರ ಈಗ ಅವು ಅವೈಲೇಬಲ್ ಅದಾವ ದೋಸ್ತರ. ಯಾರಿಗಾರ ಬೇಕಂದ್ರು ನಮ್ಮ ಹತ್ರ ಸಿಗ್ತಾವೆ. ಎಲ್ಲಪ್ಪ ಅಂದ್ರೆ ಡೈರೆಕ್ಟ್ ಬಾಗಲಕೋಟೆ ಡಿಸ್ಟಿಕ್ ಮೇಯ್ನ್ ತಳಿಯಲ್ಲೇ ನಮ್ಮದು ಬಾಗಲಕೋಟೆ. ಬಾಗಲಕೋಟೆ ಒಳಗೆ ಯಾವ್ದೋ ತಳಿ ಅಂದ್ರೆ Amingada Yalaga main ತಳಿ ಬಾಗಲಕೋಟೆ ಒಳಗೆ ನಿಮಗೆ ಸಿಗ್ತೈತೆ. ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ತಾಲೂಕು ನಮ್ಮದು. ಮತ್ತು ಹಿಂಗೆ ಡೀಲರ್ಸ್ ಇದ್ರ ಏನಾರ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಮಾರ್ಬೇಕಂದ್ರೆ ಹತ್ತು ಮರಿ, ಹದಿನೈದು ಮರಿ, ಇಪ್ಪತ್ತು ಮರಿ, ಇಪ್ಪತ್ತೈದು ಮರಿ ಈ ರೀತಿ ಕೂಡ ನಾವು ಅನುಕೂಲ ಮಾಡಿ ಕೊಡ್ತೀವಿ. <clears throat> ಅಂದ್ರೆ ನಮ್ಮ ಹತ್ರ ಮರಿಗಳು ಆಲ್ರೆಡಿ ಅದಾವು. ಯಾರು ಬೇಕಿತ್ತಪ್ಪ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿರಿ. ಕಾಲ್ ಮಾಡ್ಕಾಶ್ ಮಾತಾಡ್ಬೋದು. ಮತ್ತು ಹಂಗೆ ನಮ್ಮ Amingada Yalaga ಮರಿನ ನೀವೇನಾರ ಹೊರಗೆ ಅಂದ್ರೆ ನಮ್ಮೊಂದು ಬಾಗಲಕೋಟೆ ಡಿಸ್ಟಿಕ್ ಬಿಟ್ಟು ಕಾಶಿ ಈ ಕಡೆ ಬೆಂಗಳೂರು, ತಮಿಳ್ನಾಡು, ಆಂಧ್ರ ಈ ಕಡೆ ತೊಗೊಂಡೋಗಿ ಸಾಕ್ತೀನಿ ಅಂದ್ರೂ ಕೂಡ ನಮ್ಮ ಹತ್ರ ಮರಿಗಳು ಆಲ್ರೆಡಿ ಒಂದು ಐವತ್ತು ಮರಿಗಳು ಬಿಳಿ ಎಳಗಗಳು ಇದ್ವು. ಅದರ ಒಂದು ಎಂಟು ಮರಿ ಕೊಟ್ಟಿದ್ದೀವಿ. ಇನ್ನೂ ನಲವತ್ತೆರಡು ಮರಿಗಳು ನಮ್ಮ ಹತ್ರ ಅವೈಲೇಬಲ್ ಅದಾವೆ. ಅವು ಬೇಕಾದ್ರೆ ಅವನು ಕೊಡ್ತೀವಿ. ಮತ್ತು ಬಕ್ರೀದಿಗೆ ಸ್ಪೆಷಲ್ ಒಂದು ಆರೋಗ್ಯವಾಗಿ ಒಂದು ದಷ್ಟಪುಷ್ಟದ ಒಳ್ಳೆಯ ಆಹಾರವನ್ನು ತಿಂದು ಕಾಶಿ ಬೆಳೆದಿರುವಂಥ ಮರಿಗಳು ನಮ್ಮ ಹತ್ರದು. ಭಾಳಷ್ಟು ಜನರಿಗೆ ಯಾವ ರೀತಿ ಪ್ರಾಬ್ಲಮ್ ಆಗತ್ತಪ್ಪ ಅಂತಂದ್ರೆ, ಬಕ್ರೀದಿಗೆ ಮರಿಗಳನ್ನು ಇವಾಗ ತೊಗೊಂಡು ಅವ್ರ ಕಡೆ ಅವ್ರ ಹತ್ರ ಸಾಕಾಕ ಜಾಗ ಇರಂಗಿಲ್ಲ. ನಾವು ಹೋದ ವರ್ಷ ನೋಡಿದೀವಿ ನಾವು ಬಕ್ರೀದಿಗೆ ಅಲ್ಲಿ ಹೋಗಿ ನೋಡಿದಾಗ ಅವರೊಂದು ಪ್ಲೇಸ್ ಇರಲ್ಲ, ಸ್ಥಳ ಇರಲ್ಲ, ಮತ್ತು ಬಾತ್ರೂಮ್ ಒಳಗೆ ಕಟ್ಟರು ಕಟ್ಟುವಂಥದ್ದು. ಅಂದ್ರೆ ಪ್ರೇಮ ನೋಡಿದರೆ ಜಾಸ್ತಿ ಐತಿ ಮರಿಗಳ ಮೇಲೆ, ಆ ಒಂದು ಕಟ್ಟಕ್ಕೆ ಸ್ಥಳ ಇರಂಗಿಲ್ಲ. ಅಂಥ ಸಂದರ್ಭ ಏನಾರು ಬತ್ತಪ್ಪ ನಮ್ಮದು ಫಾರ್ಮ್ ಐತಿ, ನೋಡ್ಬೋದು ನೀವು. ಒಂದು ನೂರು ಮರಿನ ಕಟ್ಬೋದು ನಮ್ಮೊಂದು ಫಾರ್ಮ್ ಒಳಗೆ. ಆ ಒಂದು ಆ ಒಂದು ಫಾರ್ಮ್ ಒಳಗೆ ಬೇಕಾದ್ರೆ ನಾವು ಕಟ್ಟಿ ನಿಮಗೆ ಲಾಸ್ಟ್ನೇ ತನಕನೂ ಬೇಕಾದ್ರೆ ನಾವು ಮೇಯಿಸಿ ಕೊಡ್ತೀವಿ. ಅಲ್ಲಿ ಕೂಡ ನಿಂತು ನಾವು ಮಾರಾಟ ಮಾಡ್ತೀವಿ. ಯಾರಿಗಾರು ಬೇಕಿತ್ತಪ್ಪ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾನೂನು ನಮಗೆ ಕಾಲ್ ಮಾಡಿರಿ, ಮಾತಾಡ್ರಿ. ವಿಡಿಯೋ ಮುಗಿಸಾತು. ನಮಸ್ಕಾರ.